ಈಗ K S R T C ಅವರಿಗೆ K S R T C ಅವರಿಗೆ ಒಂದ್ ನಿಮಿಷ, K S R T C ಅವರಿಗೆ ಬಸ್ ಸ್ಟಾಪ್ ಮಾಡ್ಬೇಕಂತೇಳಿ ಯಾರು ಹೇಳಿದ್ದಾರೆ?
ಹದಿನೈದು ಇಪ್ಪತ್ತು ಬಸ್ ಓಡಾಡ್ತಾರೆ. ರೇತಿ ಗಾಡಿಗಳು ಬೆಳಗ್ಗೆ ಆರು ಗಂಟೆಗೆ ಆಡಳಿತದಿಂದ ಹೋಗ್ಬೇಕು, ಜಿಲ್ಲಾಡಳಿತದಿಂದ.
ನೀವು ಕೊಟ್ಟಿದ್ದೀರಾ ಆರ್ಡರ್?
ಅವ್ರಿಗೆ ನಾವೇನು ಆರ್ಡರ್ ಆದೇಶ ನಾವು ಕೊಟ್ಟಿಲ್ಲ.
ಮತ್ತೆ ಕೆ ಎಸ್ ಆರ್ ಟಿ ಸಿ ಮಾಡುವ ಒಂದು ನಿಮಿಷ, ನಾವು K S R T C ಕೇಳ್ಬೇಕೀಗ. ನೀವ್ ಯಾಕೆ, ನೀವು ಯಾವ ಆದೇಶದ ಪ್ರಕಾರ ಈಗ ಬಸ್ ಬಂದ್ ಮಾಡಿದ್ರಿ ಅದನ್ನ ಕೇಳ್ಬೇಕೀಗ ನಾವು. ಇವ್ರು ಕೊಡ್ಲಿಲ್ಲ ಅಂತಲ್ಲ.
ಈಗ ಆರ್ ಎನ್ ಎಸ್ ಕಂಪನಿಯವರು ಅಲ್ಲಿ ಹಾಕಿಟ್ಟಿದ್ದಾರೆ ಬಸ್ ಬಂದ್ ಅಂತೇಳಿ.
ಆರ್ ಎನ್ ಎಸ್ ಕಂಪ್ ಒಂದ್ ನಿಮಿಷ ಹೇಳ್ತೇನೆ ಕೇಳಿ. ಆರ್ ಎನ್ ಎಸ್ ಕಂಪನಿನೋ ಮತ್ತೊಂದ್ ಕಂಪನಿನೋ ಅವ್ರ ಅವರೆಲ್ಲ ಆರ್ಡರ್ ಮಾಡೋರಲ್ಲ, ಗೊತ್ತಾಯ್ತಲ್ಲ? ಅವ್ರೇನು ಆರ್ಡರ್ ಮಾಡೋರ? ಸರ್ಕಾರದಿಂದ ಆದೇಶ ಆಗ್ಬೇಕು. ಆ, ತಾಲೂಕು ಆಡಳಿತ ಏನ್ ಹೇಳ್ತಾ ಇದೆ?
ನೋಡಿ ನೋಡಿ ನಾವ್ ಹೇಳೋದು ಸರ್ಕಾರದಿಂದ ಯಾವುದೇ ಆದೇಶ ಇಲ್ಲದೆ ಅವರು ಅನಧಿಕೃತ ಮಾಡ್ತಾ ಇದ್ದಾರೆ.
ಆ? ನಾವು ಈ K S R T ಅಲ್ಲ, K S R
ನೀವು F I R ಹಾಕಿ, ಇಲ್ಲ ನಾಳೆ ಬಸ್ ಬಿಡಿ, ಇಲ್ಲ ಅಂದ್ರೆ ನಾವು ಪಿಟಿಷನ್ ಹಾಕ್ತೇವೆ. ಲಾಯರ್ ಕರ್ಕೊಂಡ್ ಬಂದಿದ್ದೇವೆ, ಪಿಟಿಷನ್ ಹಾಕ್ತೇವೆ. ಎಲ್ಲ ತಾಲೂಕು ಆಡಳಿತ, ಜಿಲ್ಲಾಡಳಿತ ನಾವೆಲ್ಲ.
ಅಲ್ಲ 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 ಈಗ
ಯಾಕಂದ್ರೆ ನಾಳೆ ಒಬ್ರು ತಿರುಗಾಡಿದ್ರೆ ನೀವು ಬಿಡ್ತೀರಿ, ಅವ್ರಿಗೆ ಯಾಕೆ ಅವ್ರ ಮೇಲೆ ಎಫ್ I R ಹಾಕ್ಲಿ, ಅವ್ರ ಮೇಲೆ ಎಫ್ I R ಹಾಕ್ಲಿ.
K S R T C ಅವರಿಗೆ ಬಸ್ ಅನ್ನ ಸ್ಟಾಪ್ ಮಾಡ್ಲಿಕ್ಕೆ ಹೇಳಿದವ್ರು ಯಾರು? ಆ?
ಯಾಕೆ ಬಡವರಿಗೆ ತೊಂದರೆ ಮಾಡ್ತಾ ಇದ್ದಾರೆ, ಬಸ್ ಬಿಡದೆ ತೊಂದರೆ ಮಾಡ್ತಾ ಇದ್ದಾರೆ.
ಯಾರ್ದು? ಅಲ್ಲ ಅಲ್ಲ, ಇನ್ಸ್ಪೆಕ್ಟರ್ ಸಾಹೇಬ್ರೆ ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಸರ್, ಬನ್ನಿ ಸರ್. ಸರ್ ನೋಡಿ, ಈಗ ಬಸ್ ಬಿಡೋದನ್ನ ಸ್ಟಾಪ್ ಮಾಡಿದ್ದಾರೆ, ಹೌದಾ? ತಾಲೂಕಾ ಆಡಳಿತದಿಂದ ಆದೇಶ ಇಲ್ಲ ಅಂತೆ. ಅದನ್ನ ಬಂದ್ ಮಾಡಿಸಿದವ್ರು ಯಾರು? ಅವ್ರ ಮೇಲೆ ಒಂದು ಎಫ್ I R ಆಗ್ಬೇಕಲ್ವಾ? ಯಾಕೆ ಬಂದ್ ಮಾಡಿಸ್ತಾರ ಅವರು? ಸರ್ಕಾರ ಆ? ಹೌದಲ್ವಾ? ಇವ್ರು ಏನಾದ್ರೂ ಕೊಟ್ಟಿದಾರಾ? ಮತ್ತೆ ಇದು ನಮಗೆ ಲೀಗಲಿ ಇದಾಗಿ ಇರೋದು.
ಇವತ್ತೇ ಕೊಡಿ, ಕೊಡುವ. ಮತ್ತೆ ಸುಳ್ಳು ಹೇಳ್ತಾರೆ. ಮತ್ತೆ
ನಮಗೆ K S R T C ಅವರಿಗೆ ಯಾಕೆ, ಅವರಿಗೂ ಕೇಳ್ಬೇಕು, ನೀವ್ ಯಾಕೆ ಬಸ್ ಸ್ಟಾಪ್ ಮಾಡಿದ್ರಿ, ನಿಮ್ಗೆ ಏನ್ ಆದೇಶ ಇದೆ? ಇವ್ರು ಕೊಡ್ಬೋದ್ರಿ, ಇವ್ರು ಅಲ್ಲ, ನಾ ಹೇಳೋದಲ್ಲ, ನಾನ್ ಕೊಡ್ತೇನೆ, ಇವ್ರು ಕೊಡ್ತೇನೆ, ಅವ್ರು ಕೊಡ್ತಾರೆ ಅಂತೇಳಿ ಸರ್ಕಾರಿ ಬಸ್ ಸ್ಟಾಪ್
ಅವ್ರು ಕೊಡ್ಲಿಕ್ಕೆ ಬರುವಲ್ರಿ.
ಜಬರ್ ಆಗುದಿಲ್ಲ ಅದು, ಹೌದು.
ಮಾಡೋದಾ? ಆ? ತಾಲೂಕಾ ಆಡಳಿತ ಕೊಟ್ಟಿದ್ಯಾ?
ದಂಡಾಧಿಕಾರಿ ಕೊಟ್ಟರೆ ಮಾತ್ರ.
ಡಿ ಸಿ ಅವ್ರು ಕೊಟ್ಟಿದಾರಾ?
ಸರ್ ನೋಡಿ, ಇದಕ್ಕೆ ಉತ್ತರ ಕೊಡಿ. ಈಗ ನೋಡಿ, ಕಾನೂನನ್ನ ನಾವ್ ಎಲ್ಲೂ ಮೀರಿಲ್ಲ, ನಿಮ್ಮ ಜಿಲ್ಲಾಡಳಿತ ತಾಲೂಕು ಆಡಳಿತ ಮೀರಿದೆ.
ಇಲ್ಲ ಅಲ್ಲ.
ದಯವಿಟ್ಟು ನಾವೇನಾದ್ರು ಮೀರಿದ್ರೆ ಅರೆಸ್ಟ್ ಮಾಡಿ, ಎಲ್ಲ ಅರೆಸ್ಟ್ ಮಾಡಿ, ಸೆಕ್ಷನ್ ಅಡಿ ಹಾಕಿ ಅಂತೀರಿ.
ಈಗ ಫಸ್ಟ್ ಅಲ್ಲ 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 ಅಲ್ಲ, ಅಲ್ಲ ಈಗ ಫಸ್ಟ್ ನಾ ಹೇಳ್ತೇನೆ ಕೇಳಿ, ಇಲ್ಲಿ ಕೇಳಿ, ಒಂದ್ ನಿಮಿಷ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಪಾಪ ಇವ್ರಿಗೆ ತೊಂದರೆ ಕೊಡ್ತೀರಿ. ಈಗ ಯಾರು ಆರ್ ಎನ್ ಎಸ್ ಕಂಪನಿ ಮೇಲೆ ಇವತ್ತು ಎಫ್ I R ನೀವ್ ಯಾಕೆ ಮಾಡಬಾರ್ದು?
ಹಾ, ಅದನ್ನ ಇವ್ರು ಮಾಡ್ಬೇಕು,
ಮಾಡಿ, ಈಗ ನೀವ್ ಹಾಕಿ. ಹಾಕಲೇಬೇಕು, ಹಾಕಲೇಬೇಕು,
ಅದನ್ನ ಮಾಡ್ಬೇಕು.
ಬೇಕು. ಆರ್ ಎನ್ ಎಸ್ ಕಂಪನಿ ವಿರುದ್ಧ ಎಫ್ I R ಹಾಕಿ.
ಸಾಹೇಬ್ರು ಇಲ್ಲೇ ಇದ್ದಾರೆ, ಇಲ್ಲೇ ಅರೆಸ್ಟ್ ಮಾಡಿ.
ಅರೆಸ್ಟ್ ಮಾಡ್ತೀವಿ. ಯಾಕೆ ಅರೆಸ್ಟ್ ಮಾಡಲ್ಲ? ಯಾಕೆ ಅರೆಸ್ಟ್ ಮಾಡ್ತಲ್ಲ?
ಅಲ್ಲಲ್ಲ, K S R T C bus sir, ಈಗ ನೀವು ನೀವು ಆದೇಶ ಮಾಡಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಆದೇಶ ಮಾಡಿಲ್ಲ, ಮತ್ತೆ ಅದೇ ಚಾಲು ಮಾಡಿ, ಮತ್ತೆ ಚಾಲು ಮಾಡಿ.
ಯಾರು ಮಾಡಿಲ್ರಿ, ಯಾರು ಇಲ್ಲ. ಚಾಲು ಮಾಡಿ. ಯಾಕೆ ಚಾಲು ಮಾಡೋದಿಲ್ಲ?
ಹಾ, ಒಂದು
ಯಾಕೆ ಅವ್ರಿಗೆ ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತೀರಿ?
ಭಾಸ್ಕರ್ ಭಟ್ಕರ, ಬರೀ ಬಸ್ ಬಿಡುವುದು ಒಂದೇ ಬಿಡಿ, ರಸ್ತೆ ಯಾವ ಮಾಡ್ಕೊಡ್ತಾರೆ ಏನು ಆಗ್ಲೇ?
ಹಾ, ರಸ್ತೆ
ನಮಗೆ ಬೇಕಾಗಿರೋದು ರಸ್ತೆ.
ಹಾ, ಧೂಳು ತಿಂತಾವ್ರೆ.
ಎಷ್ಟು ದಿನ ಅಂತ ಬದುಕಬೇಕು ನಾವು ಧೂಳು ತಿನ್ಕೊಂಡು?
ಹೌದು, ಧೂಳು ತಿಂತಾವ್ರೆ ಪಾಪ.
ನಾಲ್ಕು ನಾಲ್ಕು ತಿಂಗಳು ನಾಲ್ಕು ವರ್ಷದ ಹಿಂದ್ಗಡೆ ಏಳನೇ ಕಿಲೋಮೀಟರ್ ರಸ್ತೆ ಮಾಡಿದ್ರು, ಕಾಮಗಾರಿ ಸ್ಟಾರ್ಟ್ ಮಾಡಿದ್ರು.
ನಾವು ಪುಸ್ತಕ ಬಿಟ್ಕೊಟ್ಟಿದ್ದೇವೆ, ದುಡ್ಡು ಕೊಟ್ಟಿಲ್ಲ.
ಅಲ್ಲಿ ಬಿಟ್ಟು ಇವತ್ತು ಘಟ್ಟದ ಮೇಲೆ ಹೋಗಿ ರಸ್ತೆ ಮಾಡ್ತಿದ್ದಾರೆ. ಹಾ?
ರಸ್ತೆ ಯಾವಾಗ ಮಾಡ್ತೀರಿ?
ಅಲ್ಲಿ ಘಟ್ಟದ ಮೇಲೆ ಜನವಸತಿ ಇದೆಯಾ ಇಲ್ಲ?
ಘಟ್ಟದ ಕೆಳಗೆ ಯಾಕೆ ಮಾಡ್ತೀರಿ?
ಜನವಸತಿ ಇದೆಯಾ?
ಮತ್ತೆ ಮಾಡಿ.
ಜನವಸತಿ ಇದ್ದಲ್ಲಿ ಮೊದಲು ರಸ್ತೆ ಮಾಡ್ಲಿಕ್ಕೆ ಹೇಳಿ, ಅದ್ರ ನಂತರ ಬಸ್ ಬಿಡು ಮಾತಾಡಿ.
ಹೌದು,
ಶಿರಸಿ ಕುಮಟಾಗ ಒಂದು ಬಸ್ ಎರಡು ಬಸ್ ಬಿಡಿ ಸಾಕು. ನೀವು ಆ ಮುನ್ನೂರ ಮುನ್ನೂರ ಐವತ್ತು ಬಸ್ ಬಿಟ್ರೆ ನಾವೆಲ್ಲಿ ಬದುಕಬೇಕು ರೋಡ್ ಮೇಲೆ?
ಬಿಡಿ, ಎರಡೇ ಬಸ್ ಬಿಡಿ. ಒಂದು ನಾಳೆ ಒಂದು ಬಸ್ ತರೋಕ್ಕಾಗುದಿಲ್ರಿ.
ಹಾ? ನಾವೆಲ್ಲಿ ಬದುಕು? ನಮ್ಮ ತಾಟೆಲ್ಲ ಅನ್ನ ಉಣ್ಣುವ ತಾಟಲ್ಲಿ ಧೂಳಿದೆ.
ನಾಳೆ ಇದೇ ರಸ್ತೆಯಲ್ಲಿ ತಿರುಗಾಡ್ತಿದ್ ಒಂದ್
ಯಾರು ಕೇಳ್ತಾರೆ ನಮ್ಮನ್ನ? ಯಾರು ಕೇಳ್ತಾರೆ ನಮ್ಮನ್ನ?
ಎಲ್ಲ ನೀವೇ ಮಾತಾಡಿದ್ರೆ ಹೆಂಗಾಗುತ್ತೆ?
ಇಲ್ಲ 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 ಸರ್, ನಮ್ ಕಷ್ಟ ನಮ್ ಕಷ್ಟ ನಮ್ ಕಷ್ಟ
ಎಲ್ಲರೂ ಅಲ್ಲಪ್ಪ,
ಸರ್ ನೋಡಿ, ಇತ್ಯರ್ಥ ಆಗ್ಬೇಕು.
ಎಲ್ಲ ತಡ್ರಿ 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 ತಡ್ರಿ.
ನಮ್ಗೇನ್ ಗೊತ್ತಾ, ಬಸ್ ಬಿಡು ಇತ್ಯರ್ಥ ಆಗ್ಲಿ. ಕಾಮಗಾರಿ ಯಾವಾಗ ಸ್ಟಾರ್ಟ್ ಮಾಡ್ತೀರಿ? ನಮಗ್ ಅದು ಗೊತ್ತಿಲ್ಲ, ಕಾಮಗಾರಿ ಮಾಡ್ಬೇಕು.
ಕಾಮಗಾರಿ
ಇಲ್ಲಿ ಗುರುಗಳೇ, ಕೆಳಗಡೆ ಆಗ್ಬೇಕು, ಧೂಳ್ ತಿಂತಾವ್ರೆ.
ಇಲ್ಲಿ ಸರ್, ಒಂದ್ ಕೆಲಸ ಮಾಡಿ, ಘಟ್ಟದ ಮೇಲೆ ರಸ್ತೆ ಬಂದ್ ಮಾಡಿ, ಜನವಸತಿ ಜನವಸತಿ ಇರುವ ಪ್ರದೇಶದಲ್ಲಿ ಫಸ್ಟ್ ರಸ್ತೆ ಮಾಡಿ, ಆಮೇಲೆ ಘಟ್ಟದ ಮೇಲೆ ಮಾಡಿ, ಆರಾಮ್ ಮಾಡಿ, ಹತ್ತು ವರ್ಷ ಮೇಲೆ ಮಾಡ್ಬೇಕು ಸರ್.
ಇಲ್ಲ ಗುರುಗಳೇ, ನಾವು ಐದು ಹೋರಾಟ ಇದು. ಎರಡು ಜನ ಮಕ್ಕಳಿಗೆ ಒಬ್ರು ಅವ್ರ ಕೈ ಸಿಗುದಿಲ್ಲ ಸರ್. ಆರ್ ಎನ್ ಎಸ್ ಕಂಪನಿ ಒಬ್ರಿಗಾರು ಸಾರ್ವಜನಿಕ.
ಬಟ್ ಅವ್ರಿಗೆ ಏನ್ ಹೇಳಿದಾರೆ ಅಂತಂದ್ರೆ, ನೀವು ವಾಹನ ಸಂಚಾರಕ್ಕೆ ತೊಂದರೆ ಆಗ್ಬಾರ್ದಂಗೆ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಕೇಳುದಿಲ್ಲ, ಕೇಳುದಿಲ್ಲ.
ಈಗ ನಾವು ತಮ್ಮ ಹತ್ರ ಎಲ್ಲ ಇಷ್ಟೆಲ್ಲ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಅವ್ರು ಇಪ್ಪತ್ತರೊಳಗೆ ಮುಗಿಸ್ತಾರೆ. ಒಂದನೇ ತಾರೀಕಿಂದ ಬಸ್ ಬಿಡುವಂತೆ ನಾವು ಜ- ಜಿಲ್ಲಾಧಿಕಾರಿಗಳಿಗೆ ನಾವು ಕೂಡ ನಾವು ಹೇಳ್ತೇವೆ. ಯಾಕಂದ್ರೆ ಈ ಘಾಟ್ ಸೆಕ್ಷನ್ ಇರೋದ್ರಿಂದ ಸಮಸ್ಯೆ. ಯಾಕಂದ್ರೆ ತಿರುವು ಹೇಳಿದ ಅರ್ಥ ಮಾಡ್ಕೊಳ್ಳಿ.
ಸರ್, ಆಮೇಲೆ
ನಾಳೆ ಆ ತಿರುವು ಹೇಗಿದೆ ಅಂತಂದ್ರೆ, ನಾನೇ ಕಾರ್ ಹೊಡಿಬೇಕಾದ್ರೆ ನಾನೇ ನೋಡ್ತೇನೆ ಆ ತಿರುವು ಏನಿದೆ ಅಂತೇಳಿ. ಇನ್ನೊಂದು ಬಸ್ ಬಂತಂದ್ರೆ ಸೀದಾ ಆಕ್ಸಿಡೆಂಟ್ ಪರಿಸ್ಥಿತಿ. ಬಸ್ಗಳೆಲ್ಲ ಹೇಗ್ ಬರುತ್ತೆ? ಒಂದ್ ಕಡೆ ಹೊಂಡ ಇದೆ, ನೀವು ಏನು ಲೆವೆಲ್ ರೋಡ್ ಕೆಳಗೆ ಇಳಿಲಿಕ್ಕೂ ಕೂಡ ಆಗುದಿಲ್ಲ. ಅದು ಕಂಪ್ಲೀಟ್ ಆಗದೆ, ಘಾಟ್ ಸೆಕ್ಷನ್ ಕಂಪ್ಲೀಟ್ ಆಗದೆ, ಮೇನ್ ಮೇಜರ್ ಆಗಿ ರೋಡ್ ಬಂದ್ ಆಗಿರೋದೇ ಘಾಟ್ ಸೆಕ್ಷನ್ ಸಂಬಂಧ, ಈ ರೋಡ್ ಸಂಬಂಧ ಅಲ್ಲ.
ಇಲ್ಲ ಸರ್,
ಈ
ಸರ್, ಇದೆಲ್ಲ ಅಲ್ಲ, ಇದೆಲ್ಲ ರೂಲ್ಸ್ ಅಲ್ಲ. ಅವ್ರ ಮನ್ಸ್ ಮಾಡ್ರು ಒಬ್ರು ಕೊಡ್ಬೋದು.
ಹೌದ್ರಿ, ಅರ್ಥ ನಮ್ಗೆ ಇಲ್ಲಿ ಕೇಳಿ ಜನರ ಇಲ್ಲಿ ಕರೆಕ್ಟ್ ನೀವು ಇಲ್ಲಿ ಹೇಳಿದ್ ಕೇಳಿ.
ಸರ್, ರೂಲ್ಸ್ ಇಲ್ಲ ಸರ್. ನಾಳೆಯಿಂದ ಬಸ್ ಬಿಡಿಸಿ ಸರ್. ನೀವೇನ್ ಪರ್ಮಿಷನ್ ಕೊಟ್ಟಿಲ್ಲ ಅವ್ರಿಗೆ. ರಸ್ತೆ ಬಂದ್ ಮಾಡಿ ಹೇಳಿ ನೀವು ಪರ್ಮಿಷನ್ ಕೊಟ್ಟಿಲ್ಲ.
ನೀವು ನೀವು ಹೇಳಿದ ಅರ್ಥ ಮಾ- ಅಲ್ಲ, ನೀವು ಹೇಳಿದ ಅರ್ಥ ನೀವು ಹೇಳಿದ ನೀವು ಹೇಳಿದ ಅರ್ಥ ಹೌದ್ರಿ, ನಾ ಹೇಳಿದ ಅರ್ಥ ಮಾಡ್ಕೊಳ್ಳಿ.
ನಾಳೆಯಿಂದ ಬಸ್ ಬಿಡಿಸಿ, ವ್ಯವಸ್ಥೆ ಮಾಡಿ ನೀವು. ನೀವೇನ್ ಪರ್ಮಿಷನ್ ಕೊಟ್ಟಿದ್ದೀರಿ? ನೀವು ಪರ್ಮಿಷನ್ ಕೊಟ್ಟಿಲ್ಲ. ನಾಳೆಯಿಂದ ಎರಡು ಬಸ್ ಬಿಡಿಸಿ. ನಾಳೆಯಿಂದ ಬೆಳಿಗ್ಗಿನ ಬಿಡಿಸಿ ಸರ್.
ನಾ ಹೇಳಿ ಸ್ವಲ್ಪ ಕೇಳಿ.
ನೀವು ಬಿಡಿಸಿ. ಅವ್ರು ಅವ್ರು ಬಿಡಿ ಎಸ್ ಎಂ ಸಿ ಅವ್ರು ಹೇಳದಕ್ಕ ನೀವು ಬಂದ್ ಮಾಡ್ಕೊಟ್ಟಿದ್ರಿ.
ಈಗ ಇಲ್ಲಿ ಹೇಳಿದ್ ಕೇಳಿಯಪ್ಪ.
ನಿಮ್ಮಿಂದಲ್ಲ, ಆರ್ ಎನ್ ಎಸ್ ಕಂಪನಿಯವರು ನಿಮಗ್ ಬಂದ್ ಮಾಡ್ಕೊಡಿ ಅಂತಂದ್ರು.
ಈಗ ನಾ ಏನ್ ಹೇಳ್ತಾ ಇದ್ದೀನಿ ಈಗ?
ಲೆಟರ್ ಅಲ್ಲಿ ಆರ್ ಎನ್ ಎಸ್ ಕಂಪನಿ ಅವ್ರ ಹತ್ರ. ಲಕ್ಷ್ಮೀಪ್ರಿಯ ಮೇಡಮ್ ಲೆಟರ್ ತೋರಿಸಿ.
ಅದೇ ನಾ ಹೇಳ್ರಿ.
ನಮಗಾದ್ರೆ ಇಲ್ಲಿ ಅರೆಸ್ಟ್ ಮಾಡಿಸ್ತೀನಿ ಅಂತೀರಿ. ಅಂದ್ರೆ ಅವ್ರದ್ದು ಮಾತ್ರ, ಈಗ ಅವ್ರು ಮಾತ್ರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಕೊಳ್ಬಹುದು, ಸಾಮಾನ್ಯ ಮಾಡ್ಕೊಳ್ಬಾರ್ದ?
ಅವ್ರ ಮೇಲೆ
ಹಾ? ನಿಮ್ಮ ಕೇಸ್ ಹಾಕ್ತೇವೆ ಸರ್, ಪಿಟಿಷನ್ ಹಾಕ್ತೇವೆ.
ಅಲ್ಲ ಸರ್, ಸರ್ ಈಗ ನೀವು ಅಲ್ಲಿ ಹೇಳಿದ್ರಲ್ಲ, ನಾವು ಹೋಗ್ಬೇಕಾದ್ರೆ ಕಾರು ಎಷ್ಟು ದಿವಸ ಬೇಕು ನಿಮ್ಗದು?
ಈಗ ಹೇಳಿದ್ರಲ್ರಿ, ಈಗ ಡಿಸೆಂಬರ್ ಇಪ್ಪತ್ತರೊಳಗೆ ಮುಗೀತಂತ
ಎಲ್ಲ ಓಡಾಡ್ತದೆ.
ಅಲ್ಲ, ಓಪನ್ ಓಪನ್ ಮಾಡಿ.
ಹೇಳಿದ್ದಾರೆ.
ಈಗ ನಾನು ಮೊನ್ನೆ ತಿರ್ಸಿ ಹೋದೆ, ಓಪನ್ ಮಾಡಿ ಓಪನ್ ಮಾಡಿ ಇಟ್ಟಿದ್ರೆ ಅಲ್ಲಿಂದ ಅಲ್ಲಿವರೆಗೂ.
ಓಪನ್ ಮಾಡಿ. ರಾತ್ರಿ ಬಸ್ ಹೋಗ್ತದೆ. ಎಲ್ಲ ಓಡಾಡ್ತದೆ.
ಹೇಗೆ?
ನೀವು ಮನ್ಸ್ ಮಾಡ್ಬೇಕು, ಅವ್ರು ಹೇಳ್ಬೇಕು. ಅವ್ರಿಗೆ ಏನ್ ಗೊತ್ತಾ?
ಪ್ರೈವೇಟ್ ಬಸ್ ಹೋಗ್ತದೆ, ಪ್ರೈವೇಟ್ ಬಸ್ ಹೋಗ್ತದೆ, ಖಾಸಗಿ ಹೋಗ್ತದೆ.
ಅವ್ರಿಗೆ ಏನ್ ಗೊತ್ತಾ ಸರ್? ಒಂದ್ ವರ್ಷ ಎಕ್ಸ್ಟ್ರಾ ಸಿಗ್ಬೇಕು ಸರ್. ಬೆಳಗ್ಗೆ ಆರು ಗಂಟೆ ನಿಮ್ಗೆ ಇರ್ತದೆ.